ತಪ್ಪದು.
ಸೈಯದ್ ಅಬ್ಬಾಸ್
ಯಾಕಂದ್ರೆ ಒಕ್ಕಲಿಗ ಸ್ವಾಮೀಜಿಯವರು ಅವರಿಗೆ ಇವರು ಕ ಇವ್ರೇನು ದ ದೇಶದಲ್ಲಿ ದೇಶದ ಅನ್ನ ತಿಂದು ನೀರು ಕುಡಿದು ಪಾಕಿಸ್ತಾನ ಹುಟ್ಟದಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಪಾಕಿಸ್ತಾನದಾಗ ಮತದಾನ ಹಕ್ಕೈತೇನ್ರಿ ಹಿಂದೂಗಳಿಗೆ? ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಪಾಕಿಸ್ತಾನದಲ್ಲಿಲ್ಲ, ಅಫ್ಘಾನಿಸ್ತಾನದಲ್ಲಿಲ್ಲ. ಈ ರೀತಿ ಇದ್ದಾಗ ನಮ್ಮಲ್ಲಿ ಯಾಕೆ ಅನ್ನುವಂಥ ಪ್ರಶ್ನೆ ಮಾಡ್ಯಾರ ಅವರು. ಸ್ವಾಮೀಜಿಯಾಗಿ ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲ ಸರ್, ಯಾವ
ಅವರ ಪ್ರಕರಣವನ್ನು ವಾಪಸ್ ತಗೋಬೇಕು, ಇಲ್ಲಾಂದರೆ ಇಡೀ ಒಕ್ಕಲಿಗ ಸಮುದಾಯ ಸರ್ಕಾರವನ್ನು ಕೇಳಬೇಕು.
ಸೋಮಣ್ಣ
ಭಾಳ ಸ್ವಾಭಿಮಾನಿ ವ್ಯಕ್ತಿ ಅದಲ್ಲ ಡಿ ಕೆ ಶಿವಕುಮಾರ್ ಮಾತಾಡಲಿ. ಇವತ್ತು ಒಕ್ಕಲಿಗರ ಒಬ್ಬ ಸ್ವಾಮಿಗಳ ಬಗ್ಗೆ ಇವತ್ತು ಕೇಸ್ ಹಾಕ್ಯಾರ, ಇದ್ರ ಬಗ್ಗೆ ಏನೋ ಅವ್ರ ಅಭಿಪ್ರಾಯ?
ಬಂಧನ ವಾರೆಂಟ್ ವಾರಂಟ್ ಇದೆ ಸರ್ ಇವತ್ತು.
ಅಲ್ಲ, ಅವರೇ ಹೇಳ್ತಾ ಇದ್ದಾರೆ, ಒಕ್ಕಲಿಗ ಸಮಾಜದ ಅವರೇ ಲೀಡರ್ ಆಗಿ ಕೂಡ ಅವರೇ ಹೇಳ್ತಾ ಇದ್ದಾರೆ, ಇಲ್ಲ ಸ್ವಾಮೀಜಿಗಳು ಆ ರೀತಿ ರಾಜಕೀಯದ ಒಂದು ಹೊಂದಾಣಿಕೆ ಆಗ್ಬಿಡೋದು, ಮಾತಾಡ್ಬಿಡೋದು.
ತಾವು ಓಟ್ ಬೇಡಕ್ಕೆ ರಾಜಕೀಯ ತಳೆ ಆ ಶಾಲ ಹಾರ ಒಯ್ದು ಇಲೆಕ್ಷನ್ದಾಗ ಕೊಟ್ಟು ನಮ್ಮ ಪರವಾಗಿ ಆಶೀರ್ವಾದ ಮಾಡಿರಿ ಗುರುಗಳ, ನಮ್ಮ ಸಮಾಜಕ್ಕೆ ಹೇಳ್ರೆ ತೀವ್ರ ಹೋಗ್ತಾರೆ ಇಲ್ರಿ? ಹೋಗ್ಯಾರ ಎಲ್ಲಿ ಅವ್ರು ಫೋಟೋ ಅದ ಇಲ್ಲ?
ಹೌದು, ಈಗ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ?
ಹಾಂ, ಮತ್ತು ಈಗ ಈ ನಮ್ಮ ಕೂಡಲ ಸಂಗಮ ಸ್ವಾಮಿಗಳಿಗೆ ಹೇಳ್ತಾರೆ ಕಾಂಗ್ರೆಸ್ ನಮ್ಮ ಮುಜುಗರ ಮಾಡಬೇಡ್ರಿ ಅಂತ ಹೇಳ್ತಾರೆ. ಯಾರೋ ತಾಯಿ ಲಕ್ಷ್ಮೀ ಅಕ್ಕ ಏನೋ ಉಳ್ಕಿದ್ರ ಹೆಸರು ತಗೋದಿಲ್ಲ, ಭಾಳ ಚಿಲ್ಲರೆ ಅದಾವು. ಅದಕ್ಕೆ ತಮ್ಮ ಸರ್ಕಾರ ನಾ ಇದ್ದಾಗ ನಮ್ಮ ಸರ್ಕಾರ ಇದ್ರೂ ನಾನು ಹೋರಾಟ ಮಾಡೀನಿ. ನಿಮ್ಮ ತಕ್ ದಮ್ ದಮ್ಮ ತಾಕತ್ತ ನಾಳೆ ವಿಧಾನಸಭೆದಾಗ ಇತ್ತಂದ್ರೆ ನಾ ಪ್ರಶ್ನೆ ಮಾಡ್ತೀನಿ.